ಇದು ನೋಡ್ರಿ, ಬೆಳಿಗ್ಗೆ ಭಾಳ ಮಂದಿ ತಕರಾರು ಮಾಡಕತ್ತಿದ್ರು, ಸಾವಯವ ಗೊಬ್ಬರ ಸಿಗಲಿಲ್ಲ ಅಂದ್ರೆ ನಾವು ಎಲ್ಲಿಂದ ತರುದ್ರಿ, ದಿನ ಸಾವಯವ ಗೊಬ್ಬರ ಸಿಗುದಿಲ್ಲ ಅಂತ ಭಾಳ ಮಂದಿ ಅನ್ನಕತ್ತಿದ್ರು. ಅಂದ ಕೂಡಲೇ ನಮ್ಮಲ್ಲೊಬ್ಬವ ಗೋಪಾಲ್ ಅಂತ ತಿಳ್ಕೊಂಡದಾನ ಅಹಮದಾಬಾದ್ದಾಗ. ಅವ ಆಕಳ ಈದ ಕೂಡಲೇ ಸಗಣಿ ನೆಲಕ್ಕೆ ಬೀಳು, ಮೊದಲನೇ ಸಗಣಿ ನೆಲಕ್ಕೆ ಬೀಳೋಕ್ಕಿಂತ ಮುಂಚೆನ ಅದನ್ನೊಂದು ಪಾತ್ರೆಯೊಳಗೆ ಹಾಕಿ ಅದಕ್ಕೆ ಹವಾ ಹತ್ತಲಾರ್ದಂಗೆ ಮಾಡಿ, ಅದೊಂದು ಪ್ರೊಸೀಜರ್ ಐತಿ. ಆ ಪ್ರೊಸೀಜರ್ ಯಾಕಂದ್ರೆ ಎರಡು ಪ್ರಕಾರದ ಬ್ಯಾಕ್ಟೀರಿಯಾ ಇರ್ತಾವೆ, ಆ್ಯರೋಬಿಕ್ಕು ಇನ್ಏರೋಬಿಕ್ಕು ಅಂತ. ಆ ಬ್ಯಾಕ್ಟೀರಿಯಾಗಳನ್ನು ಕೆಲವೊಂದು ಏನಿರ್ತಾವು, ಎಲ್ಲಿವರೆಗೆ ಅವಕಾಶ ಅಥವಾ ವಾತಾವರಣ ಸಿಗುವುದಿಲ್ಲಲ್ಲ ಅಲ್ಲಿ ತನಕ ಸುಪ್ತವಾಗಿರ್ತಾವೆ. ಆ ವಾತಾವರಣ ದೊರೆತ ಕೂಡಲೇ ಜಾಗೃತ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾವೆ. ಅವಕ್ಕೆ ಖಾಯಂ ಒಂದೇ ನಮೂನಿ ವಾತಾವರಣ ಇರ್ಬೇಕಂತ ಹಿಂಗೇನಿಲ್ಲ, ಎಲ್ಲ ವಾತಾವರಣದೊಳಗೆ ಅವು ಕೆಲಸ ಮಾಡ್ತಿರ್ತಾವೆ. ಅಂಥ ಬ್ಯಾಕ್ಟೀರಿಯಾಗಳನ್ನು ಸೆಪ್ರೇಟ್ ಮಾಡಿ ಅದರೊಳಗೆ ಕೆಲವೊಂದು ಕಲ್ಚರ್ಗಳನ್ನು ಇನ್ನಷ್ಟು ಸೇರಿಸಿ ಈ ಗೋಕೃಪಾಮೃತ ಜಲ ಅಂಥೇಳಿ ಇದನ್ನು ತಯಾರು ಮಾಡಿದ. ಇದು ರೈತರಾದವ್ರು ಒಂದು ಬ್ಯಾರೆಲ್ಗೆ ಒಂದು ಬಾಟ್ಲಿ ಹಾಕಿ ಒಂದು 2 ಕಿಲೋ ಬೆಲ್ಲ, ಒಂದು 2 ಲೀಟ್ರ್ ಮಜ್ಜಿಗೆ ಹಾಕಿ ಒಂದು 5-6 ದಿವಸ ಹಿಂಗೆ ತಿರುಗಿಸಿದಂದ್ರೆ 200 ಲೀಟ್ರ್ ಇದು ತಯಾರಾಕತಿ. ಇದು ತಯಾರಾದದ್ದನ್ನು ಇದು ಅಕ್ಷಯ ಪಾತ್ರ ಇದ್ದಂಗೆ ಇದು. ಇದನ್ನು ಮತ್ತೆ ಬೇಕಾದವ್ರು ಮುಂದೆ ಬೆಳೆಸ್ಕೋತ ಹೋಗ್ಬೇಕು. ಇದ್ರ ಟೇಸ್ಟ್ ಮಾಡೋದಿತ್ತಂತಂದ್ರೆ ಇದು 1 ಲೀಟ್ರ್ ತೊಗೊಂಡು ಮಣ್ಣಾಗ ಹಿಂಗೆ ಸೀದಾ ಹಾಕಿಬಿಡ್ರಿ ಒಂದೇ ಕಡೆ. ನಿಮಗೊಂದು 15 ದಿನದಾಗ ಸಣ್ಣ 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 ಎರೆಹುಳುಗಳು ಸಾವಿರ ಸಂಖ್ಯೆಯಲ್ಲಿ ಕಾಣಕ್ಕೆ ಶುರು ಆಗ್ತಾವೆ. ಅಂದ್ರೆ 15 ದಿನದಾಗ ಭೂಮಿಯೊಳಗೆ ಜೀವಾಣುಗಳ ಸೃಷ್ಟಿಯನ್ನು ಮಾಡುವಂಥ ಸಾಮರ್ಥ್ಯ ಇದ್ರೊಳಗೆ ಐತಿ. ಆಮ್ಯಾಗ ಬೆಳೆಗಳ ಎಲೆಗಳು, ಬೆಳೆಗಳು ಯಾವಾಗಲೂ 70ರಿಂದ 72% ಆಹಾರವನ್ನು ಎಲೆಗಳಿಂದ ಸ್ವೀಕಾರ ಮಾಡ್ತಾವು. ಒಂದು 20-22% ಭೂಮಿಯೊಳಗಿಂದ ಸ್ವೀಕಾರ ಮಾಡ್ತಿರ್ತಾವೆ. ಇದು ಸ್ಪ್ರೇ ಮಾಡೋಕ್ಕೆ ಸಾಧ್ಯ ಇತ್ತು ಅಂತಂದ್ರೆ, ಇದನ್ನು ಸ್ಪ್ರೇ ಮಾಡಿದ್ರಿ ಅಂತಂದ್ರೆ ಬೆಳಿಗ್ಗೆ ಮತ್ತೇನು ಮಾಡುವ ಅವಶ್ಯಕತೆ ಇಲ್ಲ. ವರ್ಷಕ್ಕೆ 2-3 ವರ್ಷಕ್ಕೆ ಒಮ್ಮೆರ ಯಾಕಾಗೋಲ್ದಕ್ಕೆ ಸಗಣಿ ಗೊಬ್ಬರ ಹಾಕ್ಬೇಕು, ತಳಗ ಕಂಪೋಸ್ಟ್ ಗೊಬ್ಬರ ಹಾಕಬೇಕು. ಆದ್ರೆ ಇದನ್ನು ಸ್ಪ್ರೇ ಮಾಡಿದ್ರಿ ಅಂದ್ರೆ ಅದರ ಅರ್ಧ ಕೆಲಸ ಇದು ಮಾಡ್ತೈತೆ. ಇದಕ್ಕೇನೂ ಖರ್ಚಿಲ್ರಿ. 2 ಕಿಲೋ ಬೆಲ್ಲದ ಅಟ್ಟ ಖರ್ಚು, ಮಜ್ಜಿಗೆ ನಿಮ್ಮ ಮನ್ಯಾಗ ಇರ್ತಾವೆ. ಯಾಕಂದ್ರೆ ಬೆಣ್ಣೆನ ತೊಗೊಂಡಿರ್ತೀರಿ, ಕೆಲಸನ ಬಗೆಹರಿದಿರ್ತೈತಿ. ಒಂದು ಎಕರೆಕ್ಕೆ ಬಹಳ ಆದ್ರೆ ನಿಮ್ಗೆ ಹೇಳ್ತೀನಿ, ಬೆಳೆ ಬರೋದ್ರಾಗ 1,000 ರೂಪಾಯಿ ಖರ್ಚು ಬರ್ತೈತಿ ಇದು. ಆದ್ರೆ ರಸಗೊಬ್ಬರ ಹಾಕಿದ್ರಿ ಅಂತಂದ್ರೆ ಒಂದು ಎಕರೆಕ್ಕೆ 20ರಿಂದ 40 ಸಾವಿರ ರೂಪಾಯಿ ಖರ್ಚು ಬರ್ತೈತಿ ಒಂದು ಬೆಳೆ ತೊಗೊಳಕ್ಕೆ. ಭತ್ತದವ್ರಿಗೆ 40,000 ಬರ್ತೈತಿ, ಕಬ್ಬಿನವ್ರಿಗೆ 20,000 ರೂಪಾಯಿ ಖರ್ಚು ಬರ್ತೈತಿ ರಸಗೊಬ್ಬರ ಹಾಕಕ್ಕೆ. ಇದು 400-500 ರೂಪಾಯಿ ಆದ್ರೆ ಕೆಲಸನ ಬಗೆಹರಿದೋತ್ರಿ, ಪೂರಾ ಬೆಳೆನೇ ಬರ್ತೈತಿ ಅಷ್ಟ್ರ ಮ್ಯಾಗ. ಈ ನಮ್ಮ ಸಾವಯವ ರೈತರು ಅಂತ ಈ ಕೆಳಗದಾರ, ಇಲ್ಲಿ ಭಾಳ ಜನ ಬಂದಾರ ಈಗ, ಅದ್ರೊಳಗೆ ಪ್ರೊಸೆಸ್ ಮಾಡಿದವರು ಅದಾರ.
ಔಷಧಕ್ಕೆ ಪರಿವರ್ತನೆ ಮಾಡಿದವರು ಅದಾರ. ಅವರು ಅವನ್ನೆಲ್ಲ ಇದನ್ನು ಬಳಸಿ ಮಾಡಿದಂಥವ್ರು ಅವ್ರು ಅದಾರ. ಎರಡನೇದ್ದು, ಅದನ್ನೆಲ್ಲ ಬಳಸ್ಬೇಕಂತ ನಾ ರೈತರಿಗೆ ಎಲ್ಲಿ ಹೋದಲ್ಲಿ ಸುಮಾರು ಒಂದು 2 ಲಕ್ಷ ಜನ ರೈತರಿಗೆ ಕರ್ನಾಟಕದೊಳಗೆ ಇದನ್ನು ಬಳಸ್ಲಕತ್ತಾರ. 2 ಲಕ್ಷ ಜನ ರೈತರು. ಇನ್ನೊಂದಿಷ್ಟು ದಿವಸ ಬಿಟ್ರೆ ಹಾಂ, ಇದು ಏನೈತಲ್ಲ, ಇದು ಗೋಕೃಪಾಮೃತ, ಇದನ್ನು ಉಚಿತವಾಗಿ ಇವ ನಮ್ಮ ಸ್ವದೇಶಿ ಪ್ರಭು ಅಂತ ಇವನ ಹೆಸರು, ಇವ ನಮ್ಮ ರಾಜೀವ್ ದೀಕ್ಷಿತರ ಅನುಯಾಯಿ ಆಗಿದ್ದ. ಈಗ ಅದೇ ಗ್ಯಾಂಗ್ನ ಇದೆಲ್ಲ ಇಲ್ಲಿ ಇದ್ದದ್ದು, ಇದೆಲ್ಲ ಇದನ್ನು ಮಾಡಿದವರು. ಒಂದು ನಮೂನಿ ಹುಚ್ಚದ ಮನಿ ಮಾರ ಬಿಟ್ಟು ಎಲ್ಲ ಇದಕ್ಕೆ ಬೆನ್ನತ್ತ ನೋಡ್ರಿ. ಯಾರಿಗೇನು ಯಾರಿಗೇನು ಇರ್ತಾವೆ, ಇಂಥವು ಭಾಳ ಮಂದಿ ಐತಿ, ಇದು ಒಬ್ರ ಅಲ್ಲ. ಇಂಥವ್ರು ಅದಾರಂತ ತಿಳ್ಕೊಂಡ ಈ ಅಗೋಚರ ಆಕಾಶದ ಕಂಬಗಳಿವು. ಮನ್ಯಾಗ ಈಗ ಏನು ಎಣ್ಣೆ ಉಣ್ತಿರ್ಲ, ಆ ಎಣ್ಣೆ ಎದರ್ಲೆ ತಯಾರಾಕೈತಂತ ಒಮ್ಮೆ ಎಂದರ ವಿಚಾರ ಮಾಡಿರೇನು, ಯಾರನ್ನಾರು ಕೇಳಿರೇನು? ಇಲ್ಲ. ಇದು ಪೆಟ್ರೋಲಿಯಂ ಪ್ರಾಡಕ್ಟ್ ಈ ಎಣ್ಣೆ. ನಿಮಗೆ ಬೇಕಂದ್ರೆ ನಾನು ಗೂಡ್ ಬರ್ರಿ, ಒಂದು ಕಾರ್ಖಾನೆ ಕರ್ಕೊಂಡು ಹೋಗ್ಕಿನ. ಕುಶುಬಿ ಎಣ್ಣೆ, ಶೇಂಗಾದ ಎಣ್ಣೆ, ಎಳ್ಳು ಎಣ್ಣೆ, ರಿಫೈನ್ಡ್ ಅಂತ ಏನು ಮಾರಾಟ ಮಾಡ್ತಾರಲ್ಲ, ಈ ಎಣ್ಣೆ ಫ್ಯಾಕ್ಟ್ರಿ ಕರ್ಕೊಂಡು ಹೋಗ್ತೀನಿ. ಇದು ಒಂದು ಸಾಲ್ವೆಂಟ್ ಸಿಗ್ತೈತಿ, ಡೀಸೆಲ್ ಪೆಟ್ರೋಲ್ದಾಗ ಮಿಕ್ಸ್ ಮಾಡಿ ಮಾರಾಟ ಮಾಡೋಕೆ ಒಂದು ಸಾಲ್ವೆಂಟ್ ಬರ್ತೈತಿ. ಅದು 18-20 ರೂಪಾಯಿಗೆ ಲೀಟ್ರ್ ಇರ್ತೈತಿ, ಪೆಟ್ರೋಲ್ 100 ರೂಪಾಯಿಗೆ ಲೀಟ್ರ್ ಇರ್ತೈತಿ. ಅದು 20 ರೂಪಾಯಲ್ಲಿ ಈಗ ಅದು ತುಟ್ಟಾಗೈತಿ. ಮಿಕ್ಸ್ ಮಾಡಿ ಮಾರಾಟಕ್ಕೆ ಮಾಡಕ್ಕೆ ಬರ್ತೈತೆ ಅದು. ಅದು ಹಂಗೆ ಹಂಗೆ ರೀ ಅಂದ್ರೆ ಹಂಗಂದ್ರೆ ಹಂಗೆ ಮಾಡಿದ್ರನ ಅವ್ರ ಉದ್ಯೋಗ ನಡೀತಾವ, ತಿರ್ಲಿಕ್ಕೆ ನಡೀದಿಲ್ಲತ್ತ. ಆ ಸಾಲ್ವೆಂಟ್ ಅಂದ್ರೆ ಏನಪ್ಪ, ಇದು ಪೆಟ್ರೋಲಿಯಂ ಪ್ರಾಡಕ್ಟ್. ಇದು ಪೆಟ್ರೋಲ್ ತೊಗೊಂಡ್ರು, ಡೀಸೆಲ್ ತೊಗೊಂಡ್ರು, ಆಮ್ಯಾಗ ಆಯಿಲ್ ತೊಗೊಂಡ್ರು, ಕೆರೋಸಿನ್ ತೊಗೊಂಡ್ರು, ಉಳ್ದದ್ದು ಏನು ಕಸ ಉಳ್ಕೋತ ಬರ್ತೈತಲ್ಲ, ಆ ಕಡಿ ಕಸ ಏನು ಇರ್ತೈತಲ್ಲ ಲಿಕ್ವಿಡ್ಡು, ಅದನ್ನು 1000 ಅಥವಾ 1500 ಡಿಗ್ರಿ ಟೆಂಪ್ರೇಚರ್ ಕಾಸ್ತಾರೆ. ಕಾಸಿದ ಕೂಡಲೇ ಆ ಲಿಕ್ವಿಡ್ನೊಳಗೆ ಏನೂ ಉಳಿಯಂಗಿಲ್ಲ, ಅದೆಲ್ಲ ನ್ಯೂಟ್ರಲ್ ಆಕೈತಿ. ಆಗಿದ್ರೊಳಗೆ ಒಂದಿಷ್ಟು ನ್ಯೂಟ್ರಿಯೆಂಟ್ಸು, ಒಂದಿಷ್ಟು ಕಲರು, ಒಂದಿಷ್ಟು ಫ್ಲೇವರು ಅಂದ್ರೆ ವಾಸನೆ ಹಾಕಿ ಇದು ರಿಫೈನ್ಡ್ ಎಣ್ಣೆ ಅಂತ ತಿಳ್ಕೊಂಡು ನಿಮ್ಮ ಮನೆಗೆ ಚೀಲದಾಗ ತುಂಬಿನೋ ಬಾಟ್ಲ್ಯಾಗ ತುಂಬಿನೋ ಆಕರ್ಷಕ ಪ್ಯಾಕಿಂಗ್ ಮಾಡಿ TV ಒಳಗೆ ಮಸ್ತ್ ಪೈಕಿ ಜಾಹೀರಾತು ಮಾಡಿ ಅದು ತಯಾರಾಗಕ್ಕೆ ಅಷ್ಟ ಒಂದು 20-25 ರೂಪಾಯಿ ಒಂದು ಲೀಟ್ರ್ ಖರ್ಚು ಬರ್ತೈತಿ. ಅದ್ರಾಗ ಒಂದು ಲೀಟ್ರಕ್ಕೆ ಒಂದು 20-25 ರೂಪಾಯಿ TV ಜಾಹೀರಾತಿ ಖರ್ಚು ಮಾಡ್ತಾರೆ ಅವ್ರು ಪಾಪ. ಉಳ್ದದ್ರೊಳಗೆ ಅವ್ರದ್ದು ಲಾಭ ಗೀಭ ಏನೇನೋ ಇರ್ತೈತೆ ಅದು. ಅದಕ್ಕೆ ನಾ ಹೇಳೋದು, ಆ ಪೆಟ್ರೋಲಿಯಂ ಪ್ರಾಡಕ್ಟ್ ತಿಂದು ನಮ್ಮ ಪ್ರಕೃತಿ ಏನು ಚಲೋ ಆಗೋದೈತೋ ಕೆಡೋದೈತೋ? ಹಾಗಾಗ್ಲಾರ್ದ ನಮ್ಮ ಕಾಳಿನ ಎಣ್ಣೆ ಅಂತೇನು ನಮ್ಮ ದೇಶದಾಗ ನೋಡ್ರಿ, ಬೆಳೆ ಕಾಳು ಏನದಾವಲ್ಲ ಅವು 25% ಜನಸಂಖ್ಯೆಗೂ ಸಹಿತ ಎಣ್ಣೆ ನಾವು ಸಪ್ಲೈ ಮಾಡೋಕೆ ಸಾಧ್ಯ ಇಲ್ಲ, ಅಷ್ಟೇ ಬೆಳಿತೀವಿ ನಮ್ಮ ದೇಶದಾಗ.
ಅತಿ ಹೆಚ್ಚು ಪರಾವಲಂಬನೆ ಎದರೊಳಗಿದ್ರೆ ಅದು ನಮ್ಮದು ಎಣ್ಣೆ ಕಾಳಿನೊಳಗೆ ನಾವು ಪರಾವಲಂಬಿತ್ರಿ. ಇವತ್ತೂ ಸಹಿತ ಎಲ್ಲದರೊಳಗೂ ಸ್ವಾವಲಂಬಿ ಆಗೀವಿ, ಎಣ್ಣೆ ಕಾಳಿನೊಳಗೆ ಪರಾವಲಂಬಿ ಅದೀವಿ, ಎಲ್ಲದರೊಳಗೂ ಸ್ವಾವಲಂಬಿ ಅದೀವಿ. ಆದ್ರೆ ಹಾಲಿನೊಳಗೆ ಇನ್ನೂ ಸ್ವಾವಲಂಬಿ ಎರಡು ಡೂಪ್ಲಿಕೇಟ್ನಾಗ ಅದೀವಿ ನಾವು ಸ್ವಾವಲಂಬಿ. ಅದಕ್ಕೆ ಈ ಎರಡು ಪದಾರ್ಥಗಳು ಲಿಕ್ವಿಡ್ ಇವು ಬಹಳ ಶರೀರದ ಮೇಲೆ ಪರಿಣಾಮ ಮಾಡುವಂಥವು. ಇವುಗಳನ್ನು ತಾವು ವಿಚಾರ ಮಾಡಿ ಗಾಣದ ಎಣ್ಣೆಯನ್ನೇ ಬಳಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಆಯೋಜಕರಿಗೂ ಮತ್ತು.